ಹೇಳದ್ ಕೇಳ ಬಶ್ಯಾ, ಹೇಳದ್ ಕೇಳ.
ಬಿಡ್ರಿ ಗೌಡ್ತಾರ,
ಬಿಡೋ ಬಶ್ಯಾ, ಬಿಡು, ನನ್ ಕೈ ಬಿಡು, ಬಿಡು ನೀ, ಬಿಡು ಬಶ್ಯಾ, ಕೈ ಬಿಡು ಬಶ್ಯಾ, ಬಿಡು ಬಿಡು.
ಗೌಡ್ತಾರ ಏನ್
ಏ ಬಸ್ಸ ಏನ್ ನಡ್ಸಿ? ಹಾ, ನಿನ್ಗೆ ಎಷ್ಟು ಟೈಮ್ ಬಿಂದೇನೋ ನಾ?
ಅಪ್ಪ ಗೌಡ್ರ,
ಹಾ, ಮತ್ತೆ ಏನೇನು ಹೆಂಡತಿ ಕೈ ಹಿಡ್ಜಾಗ್ಲತ್ತೇನೋ? ಆಯ್ತು ಹೋಗಪ್ಪ, ದೊಡ್ಡ ಮನುಷ್ಯ ಇದಿ ಹೋಗಿ, ನೀ ಹೋಗಿ ಶಾಣೆ ಇದಿ ಹೋಗು.
ಗೌಡ್ರ ನಂದು ಏನ್ ತಪ್ಪಿಲ್ರಿ ಗೌಡ್ರ. ಗೌಡ್ರ
ನಡಿ.
ಇಂಥವ್ರು ಇದ್ರೆ ಆಯ್ತಲ್ಲ, ಮನಿಗೆ ಉದ್ಧಾರ ಆತೈತೆ. ಬಾ.
ಕಡೆಗೂ ಸತ್ಯಕ್ಕೆ ಬೆಲೆ ಇಲ್ಲಾರ್ದಂಗೆ ಮಾಡಿಬಿಟ್ಟಿಲ್ಲವ ಗೌಡ್ತಿ. ಇರ್ಲಿ, ನೀವು ಗೌಡ್ರು ಚಂದಿರ್ರಿ. ನಿಮ್ಮ ಸಂಸಾರದಾಗ ಹುಳಿ ಹಿಂಡೋದಿತ್ತಂದ್ರ ಆವಾಗ ಈ ಗೌಡ್ರ ಮುಂದೆ ಹೇಳಿ ನಿಮ್ಮ ಸಂಸಾರ ಮೂರ ಬಟ್ಟಿ ಮಾಡ್ತಿದ್ನಿ ನಾ. ಅಂಥ ಬುದ್ಧಿ, ಅಂಥ ಕೆಟ್ಟ ಬುದ್ಧಿ ನನ್ನ ಬಲ್ಲಿಲ್ಲ ಗೌಡ್ತಿ. ಇರ್ಲಿ, ಇವತ್ತಿಗೆ ಈ ಮನಿಗೆ ನನಗೆ ಈ ಮನಿ ಉಪ್ಪಿನ ಋಣ ಮುಗೀತು ನನಗೆ. ಇರ್ಲಿವ ಗೌಡ್ತಿ, ನನಗೆ ಮಾಡಿದಂಗೆ ಇನ್ನ ಯಾರಿಗೂ ಮೋಸ ಮಾಡಕ್ ಹೋಗ್ಬೇಡವ ನೀ.
ನೀವಾರೇ ಪಂಚಾಯತಿ ಕಡೆ ಹೋದ ಬಸ್ಯಾಗರೆ ಹಂಗ್ ಮಾಡ್ ಕಳಸ್ದ್ಯಾ, ಅವ್ನ್ ಬಿಟ್ಟು ಇರಾಕು ಆಗತ್ತಿಲ್ಲ. ಕೆಟ್ಟ ಜೀವನ ಅನ್ಸಾತೈತಿ, ಬರೇ ನೋಡಂಗ ಅನ್ಸಾತೈತಿ. ಅವ್ನ್ ಮನಿ ಕಡೆ ಹೋಗಿ ಬರ್ಲಿ, ಮನಿಗೆ ಹೋಗ್ ಬರ್ತೀನಿ. ಎಲ್ಲಿ ಹೋಗ್ಯ ನೀವ ಬಸ್ಯಾ? ಮನ್ಯಾಗ ಹೋದ್ರ ಮನ್ಯಾಗನು ಇಲ್ಲ. ಮುಂದೆ ಭಾರಿ ಡಿಮಾಂಡ್ ಐತಿ ಬಿಡು, ಹುಡ್ಕ್ಯಾಡ್ಕೊಂತ ಬರಂಗ್ ಮಾಡತಾನಲ್ಲ ನನಗ. ಸಿಗು ನನ್ ಕೈಯಾಗ ಹೇಳ್ತೀನಿ ಅವಾಗ ಬರಬ್ಬರಿ. ಏ ಬಸ್ಯಾ ಬಾರೋ ಇಲ್ಲಿ ತಳಗಳದ ಬಾರೋ,
ತಡಿ, ಯಾಕ್ರಿ ಗೌಡ್ತಾರ,
ಬಾ ಬಾರೋ ಬಸ್ಯಾ ಇಲ್ಲಿ.
ಯಾಕ್ರಿ ಗೌಡ್ತಾರ?
ನಾ ನೀನ್ ಹುಡ್ಕ್ಯಾಡ್ಕೋತ ಮನಿತನ ಹೋಗಿದ್ದೆ.
ನಿಮ್ಮ ಸವಾ ಸಾಕಂತೇಳಿ ಸುಮ್ಮನೆ ಬೇರೆದವ್ರ ಬಲ್ಲಿ ಕೂಲಿ ನಾಲಿ ಮಾಡ್ಕೊಂತಿರ್ಬೇಕಂತೇಳಿ ಅವ್ರ ಜೋಡಿ ಎತ್ತಿನ ಕಡೆ ಕೆಲ್ಸಕ್ಕೆ ಹೊಂಟೇನಿ ರೀ ಗೌಡ್ತೀರನ.
ನೀ ಬೇರೆದವ್ರ ಕಡೆ ಕೆಲ್ಸಕ್ ಹೋದ್ರ ನಾನ್ ನಿನ್ ಬಿಡ್ಬೇಕಲ್ಲ.
ಅಲ್ರಿ, ಎಲ್ಲಿ ಬರಲ್ರಿ ಗೌಡ್ತಾರ?
ಬಾ, ಸ್ವಲ್ಪ ಮಾತಾಡೋದೈತಲ್ಲ ಮನಿಗೆ. ಮನಿಗ್ ಬಾ.
ಮೊನ್ನೆ ಒದ್ದು ಕಳ್ಸ್ಯಾರ್ರಿ ಗೌಡ್ರು, ನೀವು ಕೂಡ ಒದ್ದು ಕಳ್ಸಿರಿ.
ಇಲ್ಲ ಬಾ, ನಿಮ್ ಗೌಡಿಲ್ಲ ಪಂಚಾಯತಿಗೆ ಹೋಗ್ಯಾನ ಬಾ.
ಬಿಡ್ರಿ ಗೌಡ್ತಾರ, ಗೌಡ್ತಾರ ನಿಮ್ಮ ಕೈ ಮುಗಿದು ಬಿಟ್ಬಿಡವ, ನನಗೆ ಯಾಕೆ ಅಂತೀನಿ.
ಬಾ ಬಾ, ಅಲ್ಲೇ ಕೈ ಮುಗಿಯಾಕತ್ತಿ ಬಾ ಮನಿ ಮುಂದೆ.
ಗೌಡ್ತಾರ ಬಿಡ್ರಿ ಗೌಡ್ತಾರ, ಗೌಡ್ರು ಇರ್ತಾರ್ರಿ ಗೌಡ್ತಾರ.
ನಿಮ್ ಗೌಡ ಇಲ್ಲ ಬಾ, ಪಂಚಾಯತಿ ಕಡೆ ಹೋಗ್ಯಾನ ಸುಮ್ ಬಾ.
ಗೌಡ್ತಾರ ಮೊನ್ನೆರು ಬಡದು ಹೊಡೆದು ಒದ್ದು ಕಳ್ಸಿರಲ್ರಿ ಗೌಡ್ತಾರ, ನನಗೆ ನಿಮ್ಮ ಕೈ ಮುಗಿತೀನಿ ಬಿಡ್ರಿ ಗೌಡ್ತಾರ ನನಗೆ.
ಬಾರೋ ಬಸ್ಯಾ, ನೀ ಇರ್ಲಾರ್ ಬಿಟ್ಟಾಕ ನನಗ ಹೆಂಗೆಂಗಾರೆ ಅನ್ಸಾತೈತಿ.
ಗೌಡ್ತಾರ
ಮನ್ನಿದ್ ಮೊನ್ನೆ ಆಗಿ ಹೋಯ್ತದು, ಅದೆಲ್ಲ ತಲ್ಯಾಗ ಇಟ್ಕೊಳಕ್ ಹೋಗ್ಬೇಡ, ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ, ಸುಮ್ ಬಾ.
ಏನು ಮೊನ್ನೆ ಮೊನ್ನೆ ಆಗ್ಯದ ಅಂತ ಹೇಳ್ತೀರಿ ಗೌಡ್ತಾರ. ನನ್ನ ಎಲ್ಲರ ಸುಮ್ ದುಡ್ಕೊಂತಿತ್ತೀನಿ ಗೌಡ್ತಾರ, ನಾನು ಬಿಟ್ಬಿಡ್ರಿ, ನಾ ಹೊಕ್ಕೇನ್ರಿ.
ಬಿಟ್ ಬಿಡು, ಹೋಗ್ತೀನಿ. ನಿನಗೆ ಹೆಂಗ್ ಬಿಡ್ಲಿ? ನಾ ಬಿಟ್ರ ನನ್ ಮನ್ಸ್ ಬಿಡ್ಬೇಕಲ್ಲ. ಅಟ್ ಹಚ್ಕೊಂಡ್ ನಿನಗ್ ಪ್ರೀತಿ ಮಾಡಾತೀನಿ, ಆದ್ರ ಅದು ಪ್ರೀತಿ ನಿನಗ್ ತಿಳಿಲಾತಿಲ್ಲಲ್ಲ.
ಅಲ್ರಿ ಗೌಡ್ತಾರ, ನೀವು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತೀರಿ, ಆದ್ರೆ ನನ್ನ ಮನಸ್ಸು ಒಪ್ಪಬೇಕಲ್ರಿ ಗೌಡ್ತಾರ.
ಅದು ನನಗೇನು ಗೊತ್ತಿಲ್ಲ. ನಿಮ್ ಗೌಡ ಈಗ ಹೋಗ್ಯಾನ ಪಂಚಾಯತಿಗೆ, ಒಳಗ್ ನಡಿ, ಸ್ವಲ್ಪ ಕೆಲಸ ಐತಿ ನೋಡ. ನಮ್ ಗುಟ್ ನಮ್ ಗುಟ್ಟಾಗ ಇರ್ಬೇಕ. ನೀ ಯಾರ ಮುಂದ ಹೇಳದಿ ಮನ್ನಿದ್ ಮಾಡ್ಬೇಕಾತೈತಿ ಮತ್ತ ಅದೇ.
ಗೌಡ್ತಾರ ಬಿಡ್ರಿ ಗೌಡ್ತಾರ.
ಬಾ ಇಲ್ಲಿ, ಕೆಲಸ ಐತಿ ಬಾ ಸ್ವಲ್ಪ.
ಗೌಡ್ತಾರ.
ತುಂಬಾ
ಗೌಡ್ತಾರ ಬಿಡ್ರಿ ಗೌಡ್ತಾರ. ಗೌಡ್ತಾರ ನಿಮ್ಮ ಕೈ ಮುಗಿತೀನಿ ರೀ, ಬಿಡ್ರಿ ಗೌಡ್ತಾರ. ಗೌಡ್ರು ಬಂದಿಂದಾರ ರೀ ಗೌಡ್ತಾರ.
ಬಾರ ಬಸ್ಯ, ಸ್ವಲ್ಪ ಮಾತಾಡೋದೈತ್ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಗೌಡ್ತಾರ. ಗೌಡ್ತಾರ ನಿಮ್ಮ ಕೈ ಮುಗಿತೀನಿ ರೀ ಗೌಡ್ತಾರ, ಅರ್ಥ ಮಾಡ್ಕೋರಿ ಗೌಡ್ತಾರ.
ಬಸ್ಯ, ನನಗ್ ತಪ್ಪ ತಿಳ್ಕೊಬೇಡ ನೀ. ನಮ್ಮ ಮನೆ ಹಂಗ ಮಾಡ್ಲಿಕ್ಕಂದ್ರ ನನ್ನ ನಿನ್ನ ಕೂಡೆ ಹೊರಗೆ ಹಾಕ್ತಿದ್ದ ಗೌಡ. ಅದಕ್ಕತ್ತೆಂದೆ ಸುಮ್ ನಾಟಕ ಮಾಡ್ದನ. ನಿನ್ ಬಿಟ್ಟು ಇರೋದಾಗಲ್ಲ ಬಸ್ಯ, ನನಗ್ ಕೇಳು.
ಅಲ್ರಿ ಗೌಡ್ತಾರ, ನೀವೆಲ್ಲ ಹಿಂಗೆ ರಗಡ್ ಹೇಳ್ತೀರಿ. ಈಗ ಏನೋ ನಿಮಗೆ ಮಜಾ ಅನಿಸ್ತದ್ರಿ, ಮುಂದೆ ನನ್ನ ಬಾಳೆ ಹೆಂಗ್ರಿ ಗೌಡ್ತಾರ, ನನ್ನ ಪರಿಸ್ಥಿತಿ ಹೆಂಗ್ರಿ ಮುಂದೆ?
ನಿನ್ ಪರೀಕ್ಷಿತಿ ನಾ ಅದಿಲ್ಲ ನಿನ್ ಜೋಡ, ನೀ ಯಾಕದ ವಿಚಾರ ಮಾಡ್ತಿ? ರಾಜ ರಾಜ ಹಂಗ ಇಡ್ತಾನ ನಿನಗ.
ಅಲ್ರಿ ಗೌಡ್ತಾರ, ನೀವರ ರಾಜಾನಂಗೆ ಇಡ್ತೀನಿ ಅಂತ ಹೇಳ್ತೀರಿ, ನೋಡಿದ್ರ ಸಿಕ್ಕಲ್ಲಿ ಒದಿಸ್ತೀರಿ ನನಗೆ. ಒಟ್ಟ ನಿಮ್ಮ ಸವಾಸ ಸಾಕ್ರಿ ಗೌಡ್ತಾರ ನನಗೆ.
ಅಲ್ಲೋ ಬಸ್ಯ, ನೀರೇ ಬಿಟ್ಟು ಬಿಡು ಅಂತ ಹೇಳ್ತಿ, ಅದ್ರ ಅನುಭವ ಐತಿಲ್ಲ ನಿನಗ? ನಿನಗರ ಮನಸ್ಸರೇ ಐತಿಲ್ಲ?
ಗೌಡ್ತಾರ ನಿಮ್ಮಷ್ಟು ಅನುಭವ ನನಗಿಲ್ರಿ ಗೌಡ್ತಾರ, ಯಾಕ ನನಗೆ ಚಲೋ ಅನ್ಸಲ್ತ್ರಿ, ಹೊಕ್ಕೇನ್ರಿ ಗೌಡ್ತಾರ.
ಏ ಬಸ್ಯ ಬಾ ಇಲ್ಲಿ, ನಾ ತಿಳಿಸ್ತೀನಿ ಬಾ ನಿನಗೆಲ್ಲ ಅನುಭವ.
ಗೌಡ್ತಾರ ಬಿಡ್ರಿ ಗೌಡ್ತಾರ.
ಬಾ ಬಸ್ಯ,
ಗೌಡ್ತಾರ
ಕುಂದ್ರಿ.
ಗೌಡ್ತಾರ
ಹಟ್ಟ್ಯಾಕ ಅಂಜಾತಿ ಬಸ್ಯ, ನಾ ಇರುತ್ತ ನೀ ಯಾಕೆ ಅಂಜತಿ?
ನೀವು ಇರೋತನ ಅಂಜೋದು ಬಂದಿಲ್ರಿ ಗೌಡ್ತಾರ. ಮೊನ್ನೆರ ಗೌಡ ಒದ್ದು ಕಳ್ಸ್ಯಾನ್ರಿ ಗೌಡ್ತಾರ ನನಗೆ.
ಇಲ್ಲ ಬಿಡು ಬಸ್ಯ, ತಲ್ಯಾಗ ಇಟ್ಕೊಳಕ್ ಹೋಗ್ಬೇಡ. ನಿನ್ ಬಿಟ್ಟು ಇರೋದಾಗಲ್ಲ ನನ್ಗ. ನಿನ್ಗ ಏನ್ ಬೇಕು ಹೇಳ, ನಾ ಎಲ್ಲಾ ಕೊಡ್ತೇನೆ. ಒಟ್ಟ ನಾ ಹೆಂಗತೀನಿ ಸುಮ್ ಹ್ಞೂ ಅನ್ನಿ.
ಬಿಟ್ಬಿಡ್ರಿ, ಯಾಕಂದ್ರೆ ನನಗೂ ಸಂಸಾರ ಐತ್ರಿ ಗೌಡ್ತಾರ.
ನಿನಗೇನ್ ಕಮ್ಮಿ ಆತೈತಿ ಹೇಳ, ನಿನಗೇನ್ ಕಮ್ಮಿ ಆತೈತಿ? ರೊಕ್ಕ ಬೇಕಾ ನಿನ್ಗ? ಎಷ್ಟ್ ರೊಕ್ಕ ಬೇಕು ಹೇಳ
ಬ್ಯಾಡ್ರಿ ನಿಮ್ಮ ರೊಕ್ಕ ಬ್ಯಾಡ್ರಿ, ನಿಮ್ಮಂತ ಇಟ್ಕೋರಿ ಗೌಡ್ತಾರ. ನಾನು ರೊಕ್ಕ ತೊಗೊಂಡು ಏನು ಮಾಡ್ರಿ ಗೌಡ್ತಾರ?
ಬಸ್ಯ. ನೋಡ, ಆ ಗೌಡನ್ ಮ್ಯಾಗಂತ್ರ ನನ್ಗೆ ಒಟ್ಟ ಮನಸ್ಸಿಲ್ಲ. ನಿನ್ ಬಿಟ್ಟು ಇರೋದಂತ್ರ ಒಟ್ಟ ಆಗೋತಿಲ್ಲ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ ಸಂತಿಗಾಗ್ಲಿ, ನಿನ್ ಮನಿ ಖರ್ಚಿಗಾಗ್ಲಿ, ನಿನ್ ಸಂಸಾರಗಾಗ್ಲಿ ಎಲ್ಲ ನಾ ನೋಡ್ಕೋತೇನೆ. ನನ್ ಒಟ್ಟ ಪ್ರೀತಿ ಮಾಡೋ ಬಸ್ಯ.
ಗೌಡ್ತಾರ ನನಗೆ ಸಾಲ ಸೂಲ ಭಾಳ ಆಗ್ಯದ್ರಿ ಗೌಡ್ತಾರ. ಸಾಲ ಆಗ್ಯದ ಅಂತೇಳಿ ನಿಮ್ಮಂಥವ್ರ ಮನೆಗೆ ನಾ ದುಡ್ದ ಜೀವನ ಸಾಗ್ಸಾಕತ್ತೀನಿ ರೀ ಗೌಡ್ತಾರ. ನೀವು ಇಂಥದ್ರೊಳಗೆ ನನಗೆ ಹಿಂಗೆಲ್ಲ ಮಾಡಕತ್ತೀರಿ ಗೌಡ್ತಾರ. ಊರು ಮಂದಿ ಕೈಯಲ್ಲಿ ಹೊಡಿಸಿ ಮತ್ತೆ ಒದಿಸಿ ಊರು ಬಿಡಿಸಿ ಅನ್ನೋದ್ರಿ ಗೌಡ್ತಾರ ನನಗೆ ನೀವು.
ನಿನಗ್ ಸಾಲ ಆಗೈತಿ?
ಹ್ಞೂ ರೀ ಗೌಡ್ತಾರ.
ನಾ ಅದೇನೋ ಬಸ್ಯ, ಎಷ್ಟ್ ಬೇಕು ಹೇಳ ನಿನ್ನ ರೊಕ್ಕ? ಹಡಿ, ನಿನ್ ಸಾಲ ಎಷ್ಟೈತ್ ನೋಡ, ಅಷ್ಟೆಲ್ಲಾ ತೀರ್ಸ.
ಗೌಡ್ತಾರ.
ಮತ್ ನಿನ್ ಮನಿ ಖರ್ಚಿಗೆ ಇಟ್ಕೋ.
ಗೌಡ್ತಾರ
ಇಟ್ಕೋ ಸುಮ್ಮ, ಮತ್ ನಿಮ್ ಗೌಡ್ ಬರ್ತಾನ.
ಇಂಥ ರೊಕ್ಕ ನಾ ಏನು ಮಾಡಲ್ರಿ ಗೌಡ್ತಾರ. ಸುಮ್ಮ ಅವ್ರ ಜೋಡಿ ಏನಲ್ಲ ಕೆಲ್ಸಕ್ಕೆ ಏನಲ್ಲ ದಿನ 200-300 ರೂಪಾಯಿ ಪಗಾರ ಕೊಡ್ತಿದ್ರು ನನಗೆ. ಅವ್ರ ಜೋಡಿ ಜೀವನ ಮಾಡ್ಕೊಂಡ್ ತಿಂದ ಏನಲ್ಲ ನನ್ನ ಸಂಸಾರ ಮಾಡ್ಕೊಂಡ್ ತಿನ್ನತ್ತೀನಿ ರೀ ಗೌಡ್ತಾರ. ಇಂಥ ರೊಕ್ಕ ನಾ ಏನು ಮಾಡ್ಲಿ ಗೌಡ್ತಾರ? ನಿಮ್ಮ ರೊಕ್ಕ ನೀವು ಇಟ್ಟುವರಿ ಗೌಡ್ತಾರ, ಬ್ಯಾಡ್ರಿ ನನಗೆ ಇವ್ ರೊಕ್ಕ
ಬಸ್ಯಾ, ನೀ ನನ್ನ ಕೈಯಂದ್ರ ರೊಕ್ಕ ತಗೊಳಿಕಂದ್ರ ಮೊನ್ನೆ ಹೆಂಗ್ ಮಾಡೀನಿ ಅದ್ರಕ್ಕಿಂತ ಡಬಲೇ ಮಾಡ್ತೀನಿ.
ಬ್ಯಾಡ್ರಿ.
ಹೊಯ್ಕೊಂಡ್ ಮಂದಿಗೆ ಕೊಡಿಸ್ತೀನಿ. ನಾನು ಮನ್ಯಾಗ ಬಂದಾನ ತಂದ.
ಹಾಂ
ಹಾ ಹೌದ್, ಮತ್ತ ನನ್ ಕೈ ಹಿಡ್ದ ಜಗ್ಗ್ಯಾಡನ ತಂದ್ ಮಂದಿಗೆ ಕೊಡಿಸ್ತೇನೆ.
ಪ್ರೀತಿಲಿಂದ ಹೇಳಿದ್ರೆ ಕೇಳಲ್ಲ ಎನ್ನಿ.
ಅಲ್ರಿ ಗೌಡ್ತಿರ, ನೀತಿ ಧರ್ಮ ನ್ಯಾಯ ತುಂಬಿದು ಇಂಥ ಮನ್ಯಾಗ ನಿಮ್ಗೆ ಯಾಕೆ ಇಂಥ ಬುದ್ಧಿ ಬಂತ್ರಿ ಗೌಡ್ತಿರ?
<laughs> ನೀತಿ ಧರ್ಮ, ನೀತಿ ಧರ್ಮ ಯಾರ್ ನೋಡ್ತಾರೋ ಬಶ? ಪ್ರೀತಿ ಒಂದಿದ್ರ ಸಾಕ್ ಈ ಭೂಮಿ ಮ್ಯಾಗ. ನೋಡ, ನಿನ್ ಸಲಾಗ ನಾ ಗೌಡಗೂ ಬಿಡಾಕ್ ತಯಾರದೀನಿ. ನೀ ಊರು ಸಾಪ್ರಿ ನನಗ್ ಹೇಳಾಕ್ ಹೋಗ್ಬೇಡ, ನನ್ ತಲಿ ಖರಾಬ್ ಮಾಡಕ್ ಹೋಗ್ಬೇಡ. ನೀ ಇಷ್ಟ ಅಂದ್ರ ನನ್ಗೆ ಇಷ್ಟ ಅಷ್ಟೇ.
ಅಲ್ರಿ ಗೌಡ್ತಿರ, ಎಲ್ಲಾನು ನೀವು ದುಡ್ಡಿಲೇನ ಕೊಂಡ್ಕೋತೀನಿ ಅನ್ನೋದು ನಿಮ್ಮ ತಲೆಯಾಗಿನ ಭ್ರಮೆ ತೆಗೆದು ಬಿಡ್ರಿ ಗೌಡ್ತಿರ. ಇಂಥ ಮಾನಗಿಟ್ಟು ಮನೆ ಒಳಗೆ ನಾ ಕೆಲಸ ಮಾಡಿ ನನಗೆ ನಾಚಿಗೆ ಬರಾಕತ್ತಿದ್ರಿ ಗೌಡ್ತಿರ. ನಾ ಹೊಕ್ಕೇನ್ರಿ.
ಬಶ, ನೀ ಇಲ್ಲಿಗೆ ತಿಳ್ಕೊಳಕ್ ಹೋಗ್ಬೇಡ. ನಂದು ನಿಂದು ಪ್ರೀತಿ ಪ್ರೇಮ ಇಲ್ಲಿಗೆ ಮುಗಿತೈತ ತಂದ ನಿನ್ ಸಾಯತನ ಬಿಡೋದಿಲ್ಲ ನಾ. ತಗೋ ಈಗ ಸೀದಾ ರೊಕ್ಕ.
ಇಂಥ ರೊಕ್ಕ ನನಗೆ ಯಾಕ್ರಿ? ಯಾವ ನಾಯಿಗೆ ಕೊಡ್ರಿ ಇಂಥ ರೊಕ್ಕ.
ಎಷ್ಟು ಸೊಕ್ಕೈತ್ ನೋಡಿ ಈ ಮಗನಿಗೆ, ನನ್ ಮ್ಯಾಗೆ ರೊಕ್ಕ ಹೋಗೋದು ಹೋತಿ. ಮಾಡ್ತೀನಿ ನಿನಗ್ ಬರಬ್ಬರಿ. ನಿಮ್ ಗೌಡ ಬರ್ಲಿ, ಬರಬ್ಬರಿ ಮಾಡಿಸ್ತೀನಿ ನಿನಗ್.
ಅಲ್ಲ, ಈ ಗೌಡ್ತಿ ಕಾಮದಾಟಕ್ಕೆ ನಾ ಏನ್ರ ಬಲಿ ಆದ್ನಂದ್ರ ನಾಳೆ ದಿನ ನನ್ನ ಹೆಣದ ಮ್ಯಾಗ ಕರ್ಕಿ ನಾಟು ಹಂಗಾಗಿತ್ತಪ್ಪ. ಈ ಗೌಡ್ತಿ ಆಸ್ತಿ ಅಂತಸ್ತ ಈಕಿನ ರೊಕ್ಕ ರೂಪಾಯಿಗೆ ನಾ ಏನಾದ್ರ ಆಸೆ ಪಟ್ಟನಂದ್ರ ಎಲ್ಲರ ಮಾನ ಗಿಡಿ ಆಗೋದು ಇತ್ತಪ್ಪ. ಇರಲಿ, ದೊಡ್ಡವ್ರು ಅದಾರ ಇವ್ರು, ಇವ್ರ ಪುರ್ತಕ್ಕೆ ಇವ್ರು ಇರಲಿ, ನಮ್ಮ ಪುರ್ತಕ್ಕೆ ನಾ ಇವ್ರು. ಅಯ್ಯಪ್ಪ, ನನ್ನ ಹಡದ ತಂದೆ ತಾಯಿ ಹೊಟ್ಟೆ ಗಟ್ಟಿ ಐತಪ್ಪ ಯಪ್ಪ, ತಣ್ಣಗೈತಿ. ಅದೇನಂತಾರಲ್ಲ, ಕರೆಕ್ಟ್ ಟೈಮಿಗೆ ಗೌಡ ಬಂದ. ಇನ್ನೊಂದು 5 ನಿಮಿಷ ಏನಾರ ಅಲ್ಲೇ ಕುಂತಿದ್ದೆ ಅಂದ್ರೆ ನನ್ನ ಹೆಣನ ಹೊರಿತಿದ್ದಪ್ಪ ಯಪ್ಪ ಗೌಡ. ಯಪ್ಪ, ಇವ್ರ ದಿಕ್ಕಿಗೆ ನಮಸ್ಕಾರ ಏನಾರ ಮಾಡ್ಕೊತ ಕುಂದ್ರಲ್ಲಪ್ಪ ಇವರು. ಅಲ್ಲ, ನಾ ಯಾಕಿಟ್ಟು ಒಂದು ಎಕೋಚಿತ್ ಹೆಣ್ಣಿಗೆ ಅಂಜಾಗತ್ನಿ? ಯಾಕ ದುಡ್ಕೊಂತೀನೋ ಅಂದ್ರೆ ಅಷ್ಟು ನನಗೆ ಬೆಲೆನೇ ಇಲ್ಲೇನು? ನಾಳೆ ದಿನ ಏನೋ ಸಮಸ್ಯೆ ಬಂದರು ಇವ್ರಿಗೂ ಒಂದು ಕೈ ನಾನು ನೋಡ್ಕೋತೀನಿ. ಇರ್ಲಿ ಇರ್ಲಿ ಅಂತೇಳಿ ಸುಮ್ ಕೂತಂಗೆಲ್ಲ ಈ ಗೌಡ್ತಿ ದರ್ಬಾರ ಭಾಳ ಆಗತ್ತದ ನೋಡಮ್ಮ. ನಾನು ಅಟ್ಟಕ್ಕೂ ಗಂಡಸಲ್ಲ ನಾನು.
ಈ ಮಗನಿಗೆ ಮೊನ್ನೆ ನೀವು ಅದು ಕಳ್ಸಿನಿ, ಮತ್ತೆ ಯಾಕೆ ಬಂದಿದ್ದು ನಮ್ಮ ಮನೆ ಕಡೆ ಇವ? ಏ ಪೂಜಾ, ಪೂಜಾ, ಯಾಕ ಒದ್ರಿ ಕೇಳಿಸಲ್ದ ಏನ?
ಅಂತದೇನಾಗೈತಿ? ಅಟ್ಯಾಕ್ ಸಿಟ್ಲೆ ಒದರ್ಲಾತಿ ನನಗ.
ಕೈಯಾಗ ರೊಕ್ಕ ಹಿಡ್ಕೊಂಡು ಕುಂತಿದ್ದಿ, ಅಂದಂಗ ಬಸ್ಸ ಬಂದಿದ್ದೇನ?
ಬಶ ಬಂದಿ ನೋಡ್ದೆ ನೀವ? ಹ್ಮ್ ಎಲ್ಲಿ ಎಲ್ಲಿ ನೋಡ್ದ ನೀ? ಎಲ್ಲಿ ನೋಡ್ದೆ?
ಅಲ್ಲ, ನಾ ಎಲ್ಲಾಕ ನೋಡಲ್ಲಿ, ನೀ ಯಾಕೆ ಇಟ್ಕಾಬ್ರಿಗೆ?
ಅಲ್ಲ, ಮೊನ್ನೆ ಹಂಗ ಮಾಡಿ ಹೋಗ್ಯಾನಿಲ್ಲ, ಅವನ ಹೆಸರು ಕೇಳೋಣ ಭಯ ಬಂದಂಗ ಆಗತೈತಿ ನನಗ.
ಹಾಂ.
ಎಲ್ಲಿ ಎಲ್ಲಿ ನೋಡ್ದೇವ್ ನೀನಿ?
ಅಲ್ಲ, ಮಗನಿಗೆ ಮೊನ್ನೆ ಒದ್ದು ಕಳ್ಸೀನಿ, ಮತ್ತೆ ನಾ ಮನೆ ಮುಂದೆ ಹಾಯ್ಲತ್ತಾನ ಮಗ ಅವ.
ಹೌದ್ರಿ, ಮೊನ್ನೆ ಒದೇದ್ ಒದ್ದಿರಿ, ಇನ್ನೊಂದ್ ನಾಲ್ಕು ಒದೇದಿತ್ರಿ, ಅವಾಗ ಬುದ್ಧಿ ಬರ್ತಿತ್ರಿ ಆ ಮಗನಿಗೆ. ಮತ್ ಮನೆ ಮುಂದೆ ಹಾಯ್ಲತ್ತಾನೇನ್ರಿ ಅವ? ಮತ್ ಸೊಕ್ ಮುರ್ಸ್ಬೇಕಾಗಿತ್ರಿ ಅವನಿಗೆ ಬರಬ್ಬರಿ.
ಬಾ, ನೀ ಏನು ಗಾಬರಿ ಹಾಕ್ ಹೋಗ್ಬೇಡ, ಊಟ ಕೊಡತ್ ಬಾ.
ನಡಿ. ಯವ್ವಾ ದೇವ್ರೇ, ಹೆಂಗಾರ ಸುಳ್ಳು ಹೇಳಿ ಪಾರಾದೇವನ. ಹಂಗೂ ಹಿಂಗೂ ಮಾಡಿ ಬಶಾಂತ್ರ ಪಾರಾದ. ಮತ್ ಇವ ಕಣ್ಣಾಗೆ ಕುಂದ್ರಸ್ಕೊಂಡಾನಲ್ಲ ಬಸ್ಯಾಗ. ಬಸ್ಯಾನ್ ಬಿಟ್ಟಂದ್ರ ಇರಾಕ ಆಗಲ್ಲ, ಹೆಂಗ್ ಮಾಡುದು?
ಹಾ ಬರ್ತಾನ. ನಾನು ಹೆಂಡ್ತಿ ಕೈಯಾಗ ರೊಕ್ಕ ಹಿಡ್ಕೊಂಡು ಕೂತಳು, ಗಾಬರಿ ಬೇರೆ ಆಗ್ಯಾಳ. ಅಂದಂಗ ಬಸ್ಯಾನ ಮನೆ ಮುಂದೆ ಐದು ಹೋಗ್ಯಾನ ಮಗ. ಇಲ್ಲಿ ಏನೋ ನಡ್ದೈತಿ. ಆ ಮಗನಿಗೆ ಮಾತ್ರ ಬಿಡೋದಲ್ಲ ಮಗನಿಗೆ ಅವನಿಗೆ. ಆ ಮಗನಿಗೆ ನೋಡ್ಕೊಂಡೆ ನೋಡ್ಕೊತೀನಿ, ಬಿಡೋದಲ್ಲ ಮಗನಿಗೆ ಅವನಿಗೆ.